ಎಲ್ಲರಿಗೂ ನಮಸ್ಕಾರ. ನೀವು ಮಕ್ಕಳಿಗೆ ಹೆಚ್ಚಾಗಿ gems ಕೊಡ್ತಾ ಇದ್ದೀರಾ, ನೀವು ತಿಂತಾ ಇದ್ದೀರಾ? ಹಾಗಾದ್ರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಈ ಐದು ರೂಪಾಯಿ ಪ್ಯಾಕೆಟ್ ಅಲ್ಲಿ ಎಷ್ಟೊಂದೆಲ್ಲ ಇದೆ ಗೊತ್ತಾ? ಸಕ್ಕರೆ, ಮೈದಾ, palm oil, flavours, artificial agents, preservatives, ಅದ್ರ ಜೊತೆಗೆ ಮೇನ್ ಥಿಂಗ್ ಆರ್ಟಿಫಿಷಿಯಲ್ ಕಲರ್ಸ್. ಎಷ್ಟು ಕಲರ್ಸ್ ಯೂಸ್ ಮಾಡಿದ್ದಾರೆ ಗೊತ್ತಾ? ಇಲ್ಲೇ ಹಾಕ್ಬಿಟ್ಟಿದ್ದಾರೆ. One seventy one colour, one zero two, one thirty three, one twenty four, one twenty seven, one twenty two, one thirty two, one ten, ಇಷ್ಟು ಕಲರ್ಸ್ನ ಬಳಸಿದ್ದಾರೆ. ನೀವು ಕಲರ್ ಕಲರ್ ಆಗಿದೆ ಅಂತ ತಿಂತಾ ಇದ್ದೀರಲ್ಲ gems, ಆ ಕಲರ್ ಹಿಂದೆ ಇರುವಂತಹ ರಹಸ್ಯನ ನಾನು ನಿಮ್ಗೆ ಇವತ್ತು ಹೇಳ್ತೀನಿ. First colour one seventy one, titanium dioxide, white colour ಅಲ್ಲಿ ಇರುತ್ತೆ. ಇದು ಡಿ ಎನ್ ಎನ ಡ್ಯಾಮೇಜ್ ಮಾಡುತ್ತೆ. ಇದನ್ನ ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಬ್ಯಾನ್ ಮಾಡಿದ್ದಾರೆ. Next colour one zero two, tartrazine, yellow colour. ಇದರಿಂದ ಮಕ್ಕಳಲ್ಲಿ ಆಸ್ತಮಾ, ಹೈಪರ್ ಆಕ್ಟಿವಿಟಿ ಹೆಚ್ಚಾಗುತ್ತೆ. ನಾರ್ವೆ ಮತ್ತು ಆಸ್ಟ್ರಿಯಾದಲ್ಲಿ ಬ್ಯಾನ್ ಮಾಡಿದ್ದಾರೆ. Next colour one three three, brilliant blue F C F. ಇದು ಬ್ಲೂ ಕಲರ್ಗೆ ಹಾಕ್ತಾರೆ. ಅಲರ್ಜಿ ರಿಯಾಕ್ಷನ್ ಹೆಚ್ಚಾಗುತ್ತೆ ಬಾಡಿಯಲ್ಲಿ. ಇದನ್ನ Austria, Belgium, Denmark, France, Switzerland, Norway, Spain, Germany, Sweden ಅಲ್ಲಿ ಬ್ಯಾನ್ ಮಾಡಿದ್ದಾರೆ. Next colour one twenty four, one twenty seven, one twenty two, red colour. ಇದನ್ನ ಯಾವ್ದ್ರಲ್ಲಿ ತಯಾರಿಸ್ತಾರೆ ಗೊತ್ತಾ? ಕೋಲ್ ಟಾರ್. ಇದನ್ನ ಮಕ್ಕಳಿಗೆ ಕೊಡೋದ್ರಿಂದ ಆಸ್ತಮಾ, ಹೈಪರ್ ಆಕ್ಟಿವಿಟಿ ಹೆಚ್ಚಾಗುತ್ತೆ. ನಾರ್ವೆ ಮತ್ತೆ ಯು ಎಸ್ ಅಲ್ಲಿ ಬ್ಯಾನ್ ಮಾಡಿದ್ದಾರೆ. Next colour one three two, one thirty two, indigo carmine. ಇದನ್ನ ಬ್ಲೂ ಕಲರ್ಗೋಸ್ಕರ ಹಾಕ್ತಾರೆ. ಇದು ನಾರ್ವೆಲಿ ಬ್ಯಾನ್ ಮಾಡಿದ್ದಾರೆ. ಇದನ್ನ ತಗೊಳ್ಳೋದ್ರಿಂದ ಅಲರ್ಜಿಕ್ ರಿಯಾಕ್ಷನ್ ಜಾಸ್ತಿ ಆಗ್ತಿರುತ್ತೆ, ಮಕ್ಕಳಲ್ಲಿ ಹೈಪರ್ ಆಕ್ಟಿವಿಟಿ ಹೆಚ್ಚಾಗುತ್ತೆ, ಗಟ್ ಇಶ್ಯೂಸ್ ಜಾಸ್ತಿ ಇರುತ್ತೆ, ಅಂದ್ರೆ ಹೊಟ್ಟೆ ಕೆಡುತ್ತೆ. Next colour one one zero, sunset yellow F C F. ಇದನ್ನ Norway, Sweden, Austria, Switzerland, Japan, U S ಅಲ್ಲಿ ಬ್ಯಾನ್ ಮಾಡಿದ್ದಾರೆ. ಈ ಯೆಲ್ಲೋ ಕಲರ್ನ ಜಾಸ್ತಿ ತಗೊಳ್ಳೋದ್ರಿಂದ skin allergies, high B P ಅಥವಾ ಲೋ ಬಿ ಪಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬ್ರೈನ್ ಟ್ಯೂಮರ್ ಬರುತ್ತೆ, ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಗೊತ್ತಾಯ್ತಲ್ಲ ಈ gems ಅಲ್ಲಿ ಬಳಸುವಂತಹ ಕಲರ್ಸ್ ಇಂದ ಎಷ್ಟು ತೊಂದರೆ ಇದೆ ಅಂತ? ದಯವಿಟ್ಟು ಮಕ್ಕಳಿಗೆ ಈ gems ನ ಕೊಡಕ್ ಹೋಗ್ಬೇಡಿ, ನೀವು ತಿನ್ಬೇಡಿ. ಕೊನೆಯದಾಗಿ ಒಂದ್ ಮಾತು, ನಿಜ ಹೇಳೋದು ನನ್ ಧರ್ಮ, ಫಾಲೋ ಮಾಡೋದು ಬಿಡೋದು ನಿಮ್ಮ ಇಷ್ಟ. ಈ ವಿಡಿಯೋನ gems ನ ಹೆಚ್ಚಾಗಿ ತಿಂತಾ ಇರುವಂತ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ಫಾರ್ಮೇಶನ್ ಸ್ವಲ್ಪ ನಾನು ಯೂಸ್ಫುಲ್ ಆಯ್ತಾ? ಹಾಗಾದ್ರೆ ಲೈಕ್ ಮಾಡಿ. ನಮ್ಮ ಚಾನೆಲ್ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಿರೋ ಗಂಟೆನ ಜೋರಾಗಿ ಹೊಡಿರಿ. Thanks for watching. Jai Hind, Jai Karnataka ಮಾತೆ. ಸರ್ವೇ ಜನ ಸುಖಿನೋ ಭವಂತು.